Rishab Shetty, Rukmini Vasanth ನಟನೆಯ Kantara Chapter one ವಿಶ್ವದಾದ್ಯಂತ ರಿಲೀಸ್ ಆಗಿದೆ. ಕನ್ನಡದ ಬಹು ನಿರೀಕ್ಷೆಯ ಈ ಪ್ಯಾನ್ ಇಂಡಿಯಾ ಸಿನಿಮಾಗೆ ರೆಸ್ಪಾನ್ಸ್ ಹೇಗೆ ಸಿಗುತ್ತೆ ಅನ್ನೋದನ್ನ ಜನರು ಕೂಡ ಎದುರು ನೋಡ್ತಾ ಇದ್ರು. ಕನ್ನಡ ಅಷ್ಟೇ ಅಲ್ಲದೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಯಲ್ಲೂ ಇದೇ ಕ್ರೇಜ್ ಇತ್ತು. ಹೀಗಾಗಿ ಈ ಸಿನಿಮಾದ ಕಲೆಕ್ಷನ್ ಮೇಲೂ ಅದೇ ಕಣ್ಣಿದೆ. Kantara Chapter one Rishab ಶೆಟ್ಟಿಯ ವೃತ್ತಿ ಬದುಕಿನ ಅತಿ ದೊಡ್ಡ ಬಜೆಟ್ನ ಸಿನಿಮಾ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆ ಕಂಡಿದ್ದ ಕಾಂತಾರ ಬಾಕ್ಸ್ ಆಫೀಸ್ ದಾಖಲೆಗಳನ್ನ ಉಡಿಸ್ ಮಾಡಿತ್ತು. ಮುಂದೆ ಬಿಗ್ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ರಿಷಬ್ ಶೆಟ್ಟಿ ಕತೆನ ಸಿದ್ಧಪಡಿಸಿದ್ರು. ಈಗಾಗಲೇ ಒಂದಷ್ಟು ವರದಿಗಳ ಪ್ರಕಾರ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ Kantara Chapter one box ಆಫೀಸ್ನಲ್ಲಿ ಹೇಗೆ ಮೋಡಿ ಮಾಡುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇತ್ತು. ನಿರೀಕ್ಷೆ ಮಾಡಿದಂತೆ Kantara chapter one box office report ಹೊರಬಿದ್ದಿದೆ. ಮೊದಲ ದಿನ ಈ ಸಿನಿಮಾ ಭಾರತದಾದ್ಯಂತ ಬಾಕ್ಸ್ ಆಫೀಸ್ನಲ್ಲಿ ಕಲೆ ಹಾಕಿದ ಗಳಿಕೆಯನ್ನ ರಿವೀಲ್ ಮಾಡಲಾಗಿದೆ. ಕಾಂತಾರದ ಕಲೆಕ್ಷನ್ ಅಂದಾಜು ಲೆಕ್ಕ ಹೊರಬಂದಿದ್ದು, ಮೊದಲ ದಿನದ ಕಲೆಕ್ಷನ್ ಎಷ್ಟು ಗೊತ್ತಾ? ಮೊದಲ ದಿನವೇ ದಾಖಲೆ ಬರೆಯಬಹುದೆಂದು ನಿರೀಕ್ಷೆ ಮಾಡಲಾಗಿತ್ತು. ಒಂದಷ್ಟು ವರದಿಗಳ ಪ್ರಕಾರ ಈ ಸಿನಿಮಾ ಫಸ್ಟ್ ಡೇ ಸುಮಾರು ಅರವತ್ತು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಆಗಿದೆ ಅಂತ ಅಂದಾಜು ಮಾಡಲಾಗಿದೆ. ಇದು ಅಂಕಿಅಂಶಗಳು ಇನ್ನೂ ಏರಿಕೆ ಆಗುವ ನಿರೀಕ್ಷೆ ಇದ್ದು, ಹೊಂಬಾಳೆ ಫಿಲಮ್ಸ್ ಅಧಿಕೃತವಾಗಿ ಕಲೆಕ್ಷನ್ ರಿಪೋರ್ಟ್ ರಿಲೀಸ್ ಮಾಡಬೇಕಾಗಿದೆ. ಇವಾಗೇನು ಅರವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇದು ಭಾರತದ ಕಲೆಕ್ಷನ್ ಮಾತ್ರ. ವಿದೇಶದ ಗಳಿಕೆಯು ಸೇರಿದ್ರೆ ಸಿನಿಮಾದ ಕಲೆಕ್ಷನ್ ಮತ್ತಷ್ಟು ಏರಿಕೆ ಆಗುವ ನಿರೀಕ್ಷೆ ಕೂಡ ಹೆಚ್ಚಿದೆ. ಇನ್ನು ರಿಷಬ್ ಶೆಟ್ಟಿ ಅವರು ಹೈದರಾಬಾದ್ನಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಸಿನಿಮಾ ಮೇಲೆ ಬ್ಯಾನ್ ಹೇರಬೇಕು ಎಂಬ ಕೂಗು ತೆಲುಗು ರಾಜ್ಯಗಳಲ್ಲಿ ಕೇಳಿಬಂತು. ಆದರೆ ಆ ಭಾಗದಲ್ಲಿಯೂ ಸಿನಿಮಾ ಅಬ್ಬರಿಸ್ತಾ ಇದೆ. ಹೈದರಾಬಾದ್ ಮೊದಲಾದ ಕಡೆಗಳಲ್ಲಿ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಇದು ಚಿತ್ರದ ಹೆಚ್ಚುಗಾರಿಕೆ ಅಂತಾನೆ ಹೇಳ್ಬೋದು. Kantara Chapter one ಸಿನಿಮಾದ ಅಬ್ಬರಕ್ಕೆ ಹಲವು ದಾಖಲೆಗಳು ಸೃಷ್ಟಿಯಾಗಿವೆ. ಶಾರುಖ್ ಖಾನ್ ನಟನೆಯ ಪಠಾಣ್ ಸಿನಿಮಾ ಮೊದಲ ದಿನ ಭಾರತದಲ್ಲಿ ಗಳಿಕೆ ಮಾಡಿದ್ದು ಐವತ್ತೇಳು ಕೋಟಿ ರೂಪಾಯಿ. ಈಗ ಈ ದಾಖಲೆಯನ್ನ ಕಾಂತಾರ ಒಡಿಸ್ ಮಾಡಿದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಗಳಿಕೆ ಕೊಂಚ ಕುಗ್ಬಹುದು ಅಂತ ಅನ್ಸುತ್ತೆ. ಆದರೆ ಶನಿವಾರ ಮತ್ತು ಭಾನುವಾರ ಸಿನಿಮಾ ಅಬ್ಬರಿಸೋದು ಪಕ್ಕ. ಈಗಾಗಲೇ ಬೆಂಗಳೂರಿನಲ್ಲಿ ವೀಕೆಂಡ್ ಟಿಕೆಟ್ಗಳು ಬಹುತೇಕ ಸೋಲ್ಡ್ ಔಟ್ ಆಗಿದೆ. ಇದು ಸಿನಿಮಾದ ಮೇಲಿನ ಹೈಪ್ ಎಷ್ಟು ಎಂಬುದನ್ನು ತೋರಿಸ್ತಾ ಇದೆ. ದುಬಾರಿ ಟಿಕೆಟ್ ದರ ಕೂಡ ಸಿನಿಮಾದ ಕಲೆಕ್ಷನ್ ಹೆಚ್ಚಲು ಇನ್ನೊಂದು ಕಡೆ ಕಾರಣ ಆಗ್ತಾ ಇದೆ. ದುಬಾರಿ ಆದರೂ ಕೂಡ ಸಿನಿಮಾವನ್ನು ನಾವು ನೋಡಲೇಬೇಕು ಅಂತ ಟಿಕೆಟ್ಗಳನ್ನ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ ಜನಗಳು. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ಒಂದಷ್ಟು ದಾಖಲೆಗಳು ಉಡಿಸಾಗೋದು ಪಕ್ಕ.